ಕೊನೆ ಬೆಂಚ್ನಲ್ಲಿ ಕೂತ್ಕೊಂಡು, ಕ್ಲಾಸ್ಗಳಿಗೆ ಬಂಕ್ ಹಾಕೊಂಡು, ಲೆಕ್ಚರರ್ಸ್ ಹತ್ರ ಬೈಸ್ಕೊಂಡು ಕಾಲೇಜ್ ಡೇಸನ್ನ ಎಂಜಾಯ್ ಮಾಡಿದ್ರಷ್ಟೇ ಸಾಕಾಗಲ್ಲ. ಕಾಲೇಜ್ನಲ್ಲಿ ಪ್ರೋಗ್ರಾಮ್ ಕಂಡಕ್ಟ್ ಮಾಡಬೇಕು. ಆ ಪ್ರೋಗ್ರಾಮ್ ಇಂಟರ್ ಕಾಲೇಜು ವಿದ್ಯಾರ್ಥಿಗಳ ನಡುವೆ ನಡಿಬೇಕು. ಆಗ ಹೇಗಿರುತ್ತೆ ಗೊತ್ತಾ?
ಜಗಮಗ ಲೈಟ್ ನಡುವೆ ಚಾರ್ಮಿಂಗ್ ಲೇಡೀಸ್ ಕೈ ಹಿಡಿದು ಕ್ಯಾಟ್ ವಾಕ್ ಮಾಡ್ತಿರೋ ಬಾಯ್ಸ್. ಹಾ, ಅಷ್ಟಕ್ಕೆ ಖುಷಿ ಪಟ್ರೆ ಹೆಂಗೆ ಸ್ವಾಮಿ? ಎಲ್ ನೋಡಿ. ಹೀಗೆ ಸ್ಟೇಜ್ ಮೇಲೆ ಹೆಜ್ಜೆ ಇಟ್ಕೊಂಡ್ ಬಂದ ಲಲನೆಯರನ್ನ ನೋಡಿದ ಹುಡುಗರಂತೂ ಬೆಳಗ್ಗೆದ್ದು ಯಾರ ಮುಖವ ನಾನು ನೋಡ್ದೆ ಅಂತ ಫುಲ್ ಖುಷಿ ಆಗ್ಬಿಟ್ಟಿದ್ರು.
ನಮ್ಮೂರ ಸಂತೆಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದ್ ಹಿಂದೆ ಬಂದೋಳು ನೀನ್ ತಾನೆ, ನಿನ್ನ ನೋಡಿ ನಕ್ಕೋನು ನಾನ್ ತಾನೆ, ನಿನ್ನ ನೋಡಿ ನಕ್ಕೋನು ನಾನ್ ತಾನೆ.
ಹೀಗೆ ರ್ಯಾಂಪ್ ಮೇಲೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ತಾ ಪಡ್ಡೆ ಹೆಕ್ಕಳ ಹೃದಯದಲ್ಲಿ ಕಿಚ್ಚು ಹಚ್ಚೋ ಕೆಲಸ ನಡೆದಿತ್ತು ಚಿಕ್ಕಬಳ್ಳಾಪುರ ನಗರ ಹೊರವಲಯದ ಬಿಜಿಎಸ್ ಆಡಿಟೋರಿಯಂನಲ್ಲಿ. adichunchanagiri ಶಿಕ್ಷಣ ಟ್ರಸ್ಟ್ನ ಬಿಜಿಎಸ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಕಾಲೇಜಿನಿಂದ ಬೆಂಗಳೂರು ವಿವಿ ಕಾಲೇಜುಗಳ ಅಂತರ್ ಕಾಲೇಜ್ ಫ್ಯಾಷನ್ ಶೋ ಕಾಂಪಿಟೇಷನ್ ಏರ್ಪಡಿಸಲಾಗಿತ್ತು. ಫ್ಯಾಷನ್ ಶೋ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾಲೇಜ್ ಕ್ಯಾಂಪಸ್ ಅನ್ನ ಕಲರ್ಫುಲ್ ಮಾಡಿದ್ರು.
ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಹಾಗೂ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ B G S Institute of Management Studies Chikkaballapur ಈ ಕಾಲೇಜಿನಲ್ಲಿ ಇವತ್ತು ನಾವು inter collegiate management and ಕಾಲೇ ಕಲ್ಚರಲ್ ಫೆಸ್ಟ್ ಅಂತ ಆರ್ಗನೈಸ್ ಮಾಡಿದ್ದೀವಿ. ಸುತ್ತಮುತ್ತ ಎಲ್ಲ ಜಿಲ್ಲೆಗಳಿಂದಲೂ ವಿದ್ಯಾರ್ಥಿಗಳು ಬಂದು ಸಕ್ರಿಯವಾಗಿ ಇವತ್ತು ಪಾಲ್ಗೊಂಡಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ.
ವಿನೂತನ ಡ್ರೆಸ್ಗಳಲ್ಲಿ ಮೆರಮೆರ ಮಿಂಚುತ್ತಿದ್ದ ಕಾಲೇಜ್ ಕನ್ಯರು ಒಂದೆಡೆಯಾದ್ರೆ, ಮತ್ತೊಂದೆಡೆ ಹಳ್ಳಿ ಹೈದರಿಂದ ಮಾಡರ್ನ್ ಲುಕ್ನಲ್ಲೂ ಮಿಂಚಿದ್ದ ಕಾಲೇಜ್ ಹುಡುಗರು ನಾವು ಮಾಡೆಲ್ಗಳಿಗೇನು ಕಡಿಮೆ ಇಲ್ಲ ಅನ್ನುವ ಹಾಗೆ ರ್ಯಾಂಪ್ ಮೇಲೆ ಕ್ಯಾಟ್ ವಾಕ್ ಮಾಡಿ ನೆರೆದಿದ್ದವರನ್ನ ರಂಜಿಸಿದ್ರು.
ನಮ್ಮ ಥೀಮ್ ಏನಂದರೆ ರೆಟ್ರೋ ಟು ಮೆಟ್ರೋ, ಅಂದರೆ ಓಲ್ಡ್ ಓಲ್ಡ್ ಇದರಿಂದ ನ್ಯೂ ಫ್ಯಾಷನ್ಗೆ ಹೇಗೆ ಬರ್ತಾ ಇದೆ. ಆದರೆ ಓಲ್ಡ್ ಫ್ಯಾಷನ್ ಎಲ್ಲ ಈಗೆಲ್ಲ ಮರ್ತು ಬಿಟ್ಟಿದ್ದಾರೆ, ಆದರೆ ನ್ಯೂ ಫ್ಯಾಷನ್ ಮಾತ್ರ ಈಗ ಹೋಗ್ತಾ ಇದೆ. ಯಾಕಂದರೆ ನಮ್ಮ ಆ ಥರ ಬಂದ್ಬಿಟ್ಟಿದೆ ಸಿಚುವೇಶನ್. ಆದ್ದರಿಂದ ಓಲ್ಡಿಂದ ನ್ಯೂವರೆಗೂ ಯಾವ ಥರ ಆಗ್ತಾ ಇದೆ, ಯಾವ ಥರ ಬರ್ತಾ ಇದೆ, ಅದನ್ನು ನಾವು ಥೀಮಲ್ಲಿ ತೋರಿಸಿದ್ದೀವಿ. ಅದೇ ನಮ್ಮ ಫ್ಯಾಷನ್ ಶೋ.
ದಿನ ಬೆಳಗಾದ್ರೆ ಪ್ಯಾಂಟ್, ಶರ್ಟ್, ಜೀನ್ಸ್ ಟಾಪ್ ಇಲ್ಲ ಅಂದ್ರೆ ಡ್ರೆಸ್ ಕೋಡ್ ಹಾಕೊಂಡು ಹ್ಯಾಪ್ ಮೊರೆ ಹಾಕೊಂಡ್ ಬರ್ತಿದ್ದ ಕನ್ಯರು ಇಂದು ಲಕಲಕ ಹೊಳೆಯುವ ಬೆಡಗು ಬೆನ್ನಾಣದ ಸೀರೆ, ಗಾಗ್ರಾ ಸೇರಿದಂತೆ ವಿನೂತನ ಉಡುಗೆಯಲ್ಲಿ ಮಿರಮಿರ ಮಿಂಚೋದ್ರ ಮೂಲಕ ಕಾಲೇಜ್ ಕ್ಯಾಂಪಸ್ ಅನ್ನ ರಂಗೇರಿಸುವಂತೆ ಮಾಡಿದ್ರು. Bhimappa, T V nine, Chikkaballapur.